SSLC-ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: It's hard to beat a person who never gives up. ಅಂದ್ರೆ ಬಿಟ್ಟು ಕೊಡೋ ನೇಚರ್ ಯಾರಿಗಿರೋದಿಲ್ಲ, ಅಂದ್ರೆ ಒಂದು ಕೆಲಸವನ್ನ ಪಟ್ಟು ಬಿಡದೆ ಯಾರು ಮಾಡ್ತಾ ಇರ್ತಾರ, ಅಂದ್ರೆ ಅದನ್ನ ಕೆಲಸ ಮುಗಿಸೋರ್ಗು ಯಾರು ಪ್ರಯತ್ನ ಮಾಡ್ತಾ ಇರ್ತಾರ, ಅಂದ್ರೆ ಗೆಲ್ಲೋರ್ಗು ಯಾರು ಪ್ರಯತ್ನಿಸ್ತಾ ಇರ್ತಾರ, ಅಂಥವ್ರನ್ನ ಸೋಲಿಸೋದು ತುಂಬಾ ಕಷ್ಟ. It's hard to beat a person who never gives up. ಅದಕ್ಕೋಸ್ಕರ ನಾವು ನೆವರ್ ಗಿವ್ ಅಪ್ ಅಟಿಟ್ಯೂಡನ್ನು ಬೆಳೆಸ್ಕೋಬೇಕು. ನೀವು ಯಾವುದೋ ಒಂದು ಕಲಿಯಾಕತ್ತೀರಂದ್ರೆ ಅದನ್ನು ಪೂರ್ತಿ ಕಲಿಯೋವರೆಗೂ ಪ್ರಯತ್ನಿಸ್ಬೇಕಂತ ಅರ್ಥ. ಒಂದು ಕ್ರಿಕೆಟ್ ಆಟ ಆಡಾಕತ್ತೀರಂದ್ರೆ, 8 ಓವರಿನ ಮ್ಯಾಚ್ ಆಡಾಕತ್ತೀರಂದ್ರೆ ಆ 8 ಓವರ್ ಮುಗಿಯೋವರೆಗೂ ಕೂಡ ನೀವು ಗೆಲ್ಲಲೇಬೇಕಂತೇಳಿ ಪ್ರಯತ್ನ ಮಾಡೋದಂತ ಅರ್ಥ. ಆ ಥರ ಅಟಿಟ್ಯೂಡ್ ನೀವು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ಪ್ರತಿಯೊಂದರಲ್ಲಿ ಕೂಡ ಗೆಲುವನ್ನು ಕಾಣ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದೀವಿ. ಈಗಾಗಲೇ 10ನೇ ತರಗತಿಯ ಗಣಿತ ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿದ್ವಿ. ಇವತ್ತು ನಾವು ಸೆಕೆಂಡ್ ಚಾಪ್ಟರ್ ಅಧ್ಯಾಯ 2 ಬಹುಪದೋಕ್ತಿಗಳು, ಪಾಲಿನಾಮಿಯಲ್ಸ್ ಅಂತ ಕರಿತೀವಿ ನಾವು, ಆ ಅಧ್ಯಾಯದ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲಿಗೆ ಒಂದು ಪುಸ್ತಕವನ್ನ ಪೂರ್ತಿ ಓದೋಕ್ಕಿಂತ ಪೂರ್ವದಲ್ಲಿ ಇಡಿಯಾಗಿ ನೋಡಿ ತದನಂತರ ಬಿಡಿ ಬಿಡಿಯಾಗಿ ಓದಬೇಕು. ಹಾಗೆಯೇ ಈ ಬಹುಪದೋಕ್ತಿಗಳ ಘಟಕದ ಮೇಲೆ ವಾರ್ಷಿಕ ಪರೀಕ್ಷೆ ದೃಷ್ಟಿಯಿಂದ ಯಾವ ರೀತಿ ತಯಾರಾಗಬೇಕು, ಒಟ್ಟಾರೆಯಾಗಿ ಈ ಅಧ್ಯಾಯದಲ್ಲಿ ಏನೆಲ್ಲ ಕಲಿತಾ ಇದೀವಿ ಅನ್ನೋದನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡಿಕೊಂಡು ತದನಂತರ ಸ್ಟೆಪ್ ಬೈ ಸ್ಟೆಪ್ ಒಂದೊಂದನ್ನಾಗಿ ಡೀಟೇಲ್ ಆಗಿ ಕಲಿತಾ ಹೋಗೋಣ. ಇದು ವಾರ್ಷಿಕ ಪರೀಕ್ಷೆಗೆ ಬಹುತೇಕ 2 ಅಂಕದ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆ, ಅಬ್ಬಬ್ಬ ಅಂದ್ರೆ 3 ಅಂಕಕ್ಕೆ ಪ್ರಶ್ನೆ ಕೇಳೋ ಸಾಧ್ಯತೆ ಐತಿ. 1 ಅಂಕದ ಒಂದು ಪ್ರಶ್ನೆ ಬಹುಪದೋಕ್ತಿ ಡಿಗ್ರಿ ಮೇಲೆ ಕೇಳ್ಬೋದು. ನೆಕ್ಸ್ಟ್ 2 ಅಂಕದ ಒಂದು ಪ್ರಶ್ನೆ ಬಹುಪದೋಕ್ತಿ ಶೂನ್ಯತೆಗಳ ಬಗ್ಗೆ ಕೇಳ್ಬೋದು. ಈ ಬಹುಪದೋಕ್ತಿಗಳು ಈಗಾಗಲೇ ನೀವು 9th ಕಲ್ತಿದ್ದೀರಿ, 8th ಕೂಡ ಸ್ವಲ್ಪ ಕಲ್ತಿದ್ದೀರಿ. ಈ ಅಧ್ಯಾಯದಲ್ಲಿ ನಾವು ಏನೇನು ಕಲಿಯಕ್ಕೆ ಹೊರಟಿದೀವಿ ಅಂದ್ರೆ ಇನ್ನೂ ಡೀಟೇಲ್ ಆಗಿ ಬಹುಪದೋಕ್ತಿಗಳ ವ್ಯಾಖ್ಯೆ, what is the actual definition of polynomial, ಬಹುಪದೋಕ್ತಿಯ degree, degree of a polynomial, ಒಂದು ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಏನು ಈಗಾಗಲೇ ಕಲ್ತಿದ್ದೀರಿ, ಮತ್ತೊಂದು ಸಾರಿ ರೀಕಾಲ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬಹುಪದೋಕ್ತಿಯ ವಿಧಗಳು, ಟೈಪ್ಸ್ ಆಫ್ ಪಾಲಿನಾಮಿಯಲ್ಸ್, ರೇಖಾತ್ಮಕ, ವರ್ಗಾತ್ಮಕ, ಘನಾತ್ಮಕ, ಈ ಥರ ಏನೇ ಟೈಪ್ಸ್ ಇದಾವೆ ಅವನ್ನ ಡೀಟೇಲ್ ಆಗಿ ಕಲಿತಾ ಇದ್ವಿ. ಬಹಳ ಜನಕ್ಕೆ ಇದು ಬಹುಪದೋಕ್ತಿಗಳ ಶೂನ್ಯತೆ ಅಂದ್ರೆ ಗೊತ್ತಿರಂಗಿಲ್ಲ. ಜೀರೋ ಆಫ್ ಎ ಪಾಲಿನಾಮಿಯಲ್ ಅಂದ್ರೆ ಒಂದು ಬಹುಪದೋಕ್ತಿಯ ಶೂನ್ಯತೆ ಅಂದ್ರೆ ಆಕ್ಚುಲಿ ಏನದು, ಅದರ ಆಕ್ಚುಯಲ್ ಕರೆಕ್ಟಾಗಿ ಡೆಫಿನೇಷನ್ ಅಥವಾ ಮೀನಿಂಗ್ ಕಲಿತಾ ಇದ್ವಿ. ನೆಕ್ಸ್ಟ್ ಬಹುಪದೋಕ್ತಿಗಳ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ, geometrical meaning of zero of a polynomial. ಅಂದ್ರೆ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ ಏನು ಅಂದ್ರೆ ಗ್ರಾಫ್ ನೋಡಿ ಶೂನ್ಯತೆಗಳನ್ನ ಕಂಡುಹಿಡಿಯಕ್ಕೆ ಸಾಧ್ಯತೆ ಐತೋ ಹೇಗೆ, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಬಹುಪದೋಕ್ತಿಗಳ ಶೂನ್ಯತೆಗಳು ಹಾಗೂ ಸಹಗುಣಕಗಳ ನಡುವಿನ ಸಂಬಂಧ. ಇಲ್ಲೊಂದು ಎರಡು ಬಹಳ ಇಂಪಾರ್ಟೆಂಟ್ ಸೂತ್ರಗಳು ಬರ್ತಾವೆ. ಆ ಸೂತ್ರಗಳ ಆಧಾರದ ಮೇಲೆ 2 ಅಂಕದ ಪ್ರಶ್ನೆ ಬಹುತೇಕ ಕೇಳ್ತಾರೆ. ಹಾಗಾಗಿ ಬಹಳ ಇಂಪಾರ್ಟೆಂಟ್, ಇದನ್ನ ಕಲಿತಾ ಇದ್ವಿ.
ಇನ್ನು ಎರಡೇ ಎರಡು ಅಭ್ಯಾಸ ಇದೆ. ಅಭ್ಯಾಸ 2.1, 2.2. 2.1 ಒಳಗ ಒಂದು ಬಹುಪದೋಕ್ತಿಯ ಗ್ರಾಫ್ ಅನ್ನ ಕೊಟ್ಟಿರ್ತಾರ. ಆ ಗ್ರಾಫ್ ಅನ್ನ ನೋಡಿ ನಾವು ಶೂನ್ಯತೆಗಳು ಎಷ್ಟದ ಅನ್ನೋದನ್ನ ಕಂಡುಹಿಡಿಯೋದು. ಅಭ್ಯಾಸ 2.1 ಒಂದು 5 ನಿಮಿಷ ಮುಗಿಸ್ಬೋದು, ಅಷ್ಟು ಸಿಂಪಲ್ ಐತಿ. ನೆಕ್ಸ್ಟ್ ಅಭ್ಯಾಸ 2.2 ಒಳಗ ಒಂದಿಷ್ಟು ಬಹುಪದೋಕ್ತಿ ಕೊಟ್ಟಿರ್ತಾರೆ. ಆ ಬಹುಪದೋಕ್ತಿಗಳ ಶೂನ್ಯತೆಗಳನ್ನ ಕಂಡುಹಿಡಿದು ಆ ಶೂನ್ಯತೆಗಳು ಮತ್ತು ಸಹಗುಣಕ ನಡುವಿನ ಸಂಬಂಧ ತಾಳೆ ನೋಡುವಂಥ ಸಮಸ್ಯೆಗಳು ಬಹಳ ಸಿಂಪಲ್ ಇದಾವು. ಒಟ್ಟಾರೆಯಾಗಿ ಬಹುಪದೋಕ್ತಿಗಳು ಅಭ್ಯಾಸ ಬಹಳ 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 ಸಿಂಪಲ್ ಐತಿ, ಅರ್ಥ ಮಾಡ್ಕೊಳ್ಳೋಕೆ ಕೂಡ ಸಿಂಪಲ್. ಪರೀಕ್ಷಾ ದೃಷ್ಟಿಯಿಂದ ಕೂಡ ನಿಮಗೆ ಕನಿಷ್ಠ 3 ಅಂಕವನ್ನ ತಂದು ಕೊಡುವಂತ ಅಧ್ಯಾಯ. ಈ ಬಹುಪದೋಕ್ತಿಗಳ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗ್ಬೇಕಾದ್ರೆ ಫಸ್ಟ್ ನಮಗೆ ಚರಾಕ್ಷರ ಅಂದ್ರೆ ಏನು, ಸ್ಥಿರಾಂಕ ಅಂದ್ರೆ ಏನು, ಬೀಜಪದ, ಬೀಜೋಕ್ತಿ ಎಲ್ಲ ಗೊತ್ತಿಲ್ಲ. ಜಸ್ಟ್ ರಿಕಾಲ್ ಮಾಡ್ತಾ ಹೋಗೋಣ. ಚರಾಕ್ಷರ ಅಂದ್ರೆ ವೇರಿಯೇಬಲ್ಸ್ ಅಂತ ಕರಿತೀವಿ ನಾವು. ಚರಾಕ್ಷರಗಳಂದ್ರೆ ವೇರಿಯೇಬಲ್ಸ್, ಬೀಜಾಕ್ಷರ ಅಂತ ಕೂಡ ಕರಿಬೋದು ನಾವು. ಹೆಂಗ್ ಡಿಫೈನ್ ಮಾಡ್ಬೋದು ಚರಾಕ್ಷರಗಳಂದ್ರೆ? ಚರಾಕ್ಷರ ಅಂದ್ರೆ ಯಾವ ಅನ್ನೋದು ಗೊತ್ತಾಯ್ತು ನಿಮ್ಗೆ. ಆಲ್ಫಾಬೆಟ್ಸ್, ಆಂಗ್ಲ ವರ್ಣಮಾಲೆಯ ಸೆಕೆಂಡ್ ಟೈಪ್ ಲೆಟರ್ಸ್ ಏನದಲ್ಲ, ಸ್ಮಾಲ್ ಲೆಟರ್ಸ್ ಅಂತ ಕರಿತೀವಿ ನಾವು. A B C D Z ವರೆಗೆ ಏನ್ ಬಳಸ್ತೇವೆ ನಾವು, ಇವಕ್ಕೆ ನಾವು ಚರಾಕ್ಷರ ಅಂತ ಅಂತ ಗೊತ್ತೈತಿ. ಬಟ್ ಡಿಫೈನ್ ಹೆಂಗ್ ಮಾಡೋದು ನಾವು? ಚರಾಕ್ಷರಗಳಂದ್ರ ನಿರ್ದಿಷ್ಟ ಬೆಲೆಯನ್ನು ಹೊಂದಿರದ ಸಂಕೇತಾಕ್ಷರಗಳನ್ನ ನಾವು ಚರಾಕ್ಷರ ಅಂತೇಳಿ ವ್ಯಾಖ್ಯಾನಿಸ್ಬೋದು. ನೋಡಿ, ಎ ಅನ್ನೋದು ನಿರ್ದಿಷ್ಟವಾಗಿ ಬೆಲೆ ಹೇಳಕ್ಕಾಗೋದಿಲ್ಲ. ಒಂದ್ ಲೆಕ್ಕದಲ್ಲಿ ಎ ಅಂದ್ರೆ 2 ಬರ್ಬೋದು, ಮತ್ತೊಂದರಲ್ಲಿ ಎ ಅಂದ್ರೆ 10 ಬರ್ಬೋದು. ಎ ಅಂದ್ರೆ ನಿರ್ದಿಷ್ಟವಾಗಿ ಇಷ್ಟ ಅಂತೇಳಿ ನಿಖರವಾಗಿ ಹೇಳಕ್ಕಾಗೋದಿಲ್ಲ. ಅಂದ್ರೆ ಲೆಕ್ಕದಿಂದ ಲೆಕ್ಕಕ್ಕೆ ಈ ಸಂಕೇತಾಕ್ಷರಗಳ ಬೆಲೆಗಳ ಬದಲಾಗೋದ್ರಿಂದ ಇದಕ್ಕೆ ನಾವು ಚರಾಕ್ಷರ, ಚರ ಅಂದ್ರೆ ಬದಲಾಗುವಂಥದ್ದು. ಚರಾಕ್ಷರ ಅಂತ ಯಾಕೆ ಕರೆದ್ರೆ ಇದಕ್ಕೆ ಈ ಅಕ್ಷರಗಳ ಬೆಲೆಗಳು ಲೆಕ್ಕದಿಂದ ಲೆಕ್ಕಕ್ಕೆ ಬದಲಾಗ್ತಾ ಹೋಗ್ತಾವೆ, ವೇರಿಯೇಷನ್ ಆಗ್ತದೆ. ವೇರಿಯೇಷನ್ ಆಗೋದ್ರಿಂದ ಇದಕ್ಕೆ ವೇರಿಯೇಬಲ್ಸ್ ಅಂತ ಕರೀತಾರೆ. ಸಿಂಪಲ್, ಆ ಶಬ್ದದೊಳಗೆ ಅರ್ಥ ಐತಿ. ಚರಾಕ್ಷರ ಬದಲಾಗುವಂತ ಅಕ್ಷರ, ಬೆಲೆ ಬದಲಾಗುವಂತ ಅಕ್ಷರ, ವೇರಿಯೇಬಲ್ಸ್ ವೇರಿಯೇಷನ್ ಆಗುವಂತ, ವ್ಯಾಲ್ಯೂ ವೇರಿಯೇಷನ್ ಆಗುವಂತ ಅಕ್ಷರ. ಹಾಗಾಗಿ ಚರಾಕ್ಷರಗಳಂದ್ರ ಅವು ಆಲ್ಫಾಬೆಟ್ಸ್ ಅಥವಾ ಸಂಕೇತಗಳು, ಅವುಗಳ ಬೆಲೆಗಳು ಫಿಕ್ಸ್ ಇರೋದಿಲ್ಲ, ಬದಲಾಗ್ತಾನೆ ಇರ್ತದೆ. ಇವಕ್ಕೆ ನಾವು ಚರಾಕ್ಷರ ಅಂತ ಕರಿತೀವಿ. ನಿರ್ದಿಷ್ಟ ಬೆಲೆಯನ್ನು ಹೊಂದಿರದ ಸಂಕೇತಾಕ್ಷರಗಳು ನಾವು ಚರಾಕ್ಷರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ A B C D F Z ಇವು ಚರಾಕ್ಷರಗಳು. ನೆಕ್ಸ್ಟ್ ಸ್ಥಿರಾಂಕ. ಸ್ಥಿರಾಂಕಕ್ಕೆ ಇಂಗ್ಲಿಷ್ ಒಳಗೆ ಕಾನ್ಸ್ಟೆಂಟ್ ಅಂತ ಕರಿತೇವೆ. ನಿರ್ದಿಷ್ಟ ಬೆಲೆಯನ್ನು ಹೊಂದಿರುವ ಸಂಕೇತವನ್ನು ನಾವು ಸ್ಥಿರಾಂಕ ಅಂತ ಕರಿತೇವೆ. ಈಗ ಉದಾಹರಣೆಗೆ numbers, all numbers are constants. 1, 2, 3, 4 ಅಂದ್ರೆ ಒಂದು ಸಂಕೇತ ಒಂದು ನಿರ್ದಿಷ್ಟ ಬೆಲೆಯನ್ನ ಮಾತ್ರ ಸೂಚಿಸ್ತೈತಿ. ಈಗ ಉದಾಹರಣೆಗೆ ಈ 3 ಅನ್ನೋದು ಏನೈತಲ್ಲ, ಈ ಸಂಕೇತವನ್ನ ಬರೆದ ತಕ್ಷಣ ಜಗತ್ತಿನ ಯಾವ ಮೂಲೆಯಲ್ಲಿರುವ ಯಾವ ವ್ಯಕ್ತಿ ಕೇಳಿದ್ರು ಕೂಡ this is 3 ಅಂತ ಹೇಳ್ತಾರೆ, ಅವ್ರವ್ರ ಭಾಷೆಯಲ್ಲಿ ಹೇಳ್ತಾರೆ. ಬಟ್ ಈ ಸಂಕೇತ it denotes value 3. ಈ ಸಂಕೇತ ಏನಿದೆ? ಸ್ಥಿರಾಂಕ ಅಂತ ಕರಿತೇವೆ ನಾವು. ಸ್ಥಿರಾಂಕಗಳು ಇದು ಫಿಕ್ಸ್ಡ್, ಕಾನ್ಸ್ಟಂಟ್ ಅಂತ ಕರಿತೇವೆ. Does not change. ಈ ಸ್ಥಿರಾಂಕ ಏನೈತಲ್ಲ, ಇದು ಈ ಸಂಕೇತ ಒಂದು ಫಿಕ್ಸ್ಡ್ ವ್ಯಾಲ್ಯೂ ಅನ್ನ ಸೂಚಿಸ್ತೈತಿ, ಒಂದು ನಿರ್ದಿಷ್ಟ ವ್ಯಾಲ್ಯೂ ಅನ್ನ ಸೂಚಿಸ್ತೈತಿ. ಇವಕ್ಕೆ ನಾವು ಸ್ಥಿರಾಂಕಗಳಂತ ಕರಿತೇವೆ. All numbers are constants and pi is also a constant. Next in ಬೀಜ ಪದ. ಬಹಳ ಜನ ನೀವು ಬೀಜ ಪದ ಅಂದ್ರೆ ಬೀಜ ಪದ ಅಥವಾ ಚರಾಕ್ಷರ ಪದ, ಆಲ್ಜೆಬ್ರಿಕ್ ಟರ್ಮ್ ಅಂತ ಕರಿತೇವೆ ಇಂಗ್ಲಿಷ್ ಒಳಗ. ಬಹಳ ಜನ ಬೀಜ ಪದ ಅಥವಾ ಚರಾಕ್ಷರ ಪದಕ್ಕ ಅದರೊಳಗೆ ಚರಾಕ್ಷರ ಇರಲೇಬೇಕನ್ನುವಂತ ಸ್ವಲ್ಪ ತಪ್ಪು ಕಲ್ಪನೆ ಐತಿ. ಬೀಜ ಪದ ಅಂದ್ರೆ ಹೆಂಗ್ ಡಿಫೈನ್ ಮಾಡ್ಬೋದು? ಚರಾಕ್ಷರ, ಸ್ಥಿರಾಂಕ, ಅವುಗಳ ಗುಣಲಬ್ಧ, ಅವುಗಳ ಭಾಗಲಬ್ಧ, ಯಾವ್ದು ಬೇಕಾದಾಗಿರ್ಬೋದು. ಸ್ಥಿರಾಂಕ, ಚರಾಕ್ಷರ, ಚರಾಕ್ಷರ, ಸ್ಥಿರಾಂಕ, ಅವುಗಳ ಗುಣಲಬ್ಧ, ಅವುಗಳ ಭಾಗಲಬ್ಧ, ಒಟ್ಟಾರೆಯಾಗಿ ಇವುಗಳನ್ನು ನಾವು ಬೀಜ ಪದ ಅಂತ ಕರಿತೀವಿ. ಬೀಜ ಪದ ಅಂದ್ರೆ ಬೀಜಗಣಿತದಲ್ಲಿ ನಾವು ಏನು ಮೂಡಿಸಿದ್ರು ಕೂಡ ಅದು ಬೀಜ ಪದನ. ಅದು ಒಂದು ಚರಾಕ್ಷರ ಬರೆದ್ರೆ ಕೂಡ ಬೀಜ ಪದ. ಇಲ್ಲಿ ಯಾವ್ದು ಚರಾಕ್ಷರನೇ ಇಲ್ಲಲ್ರಿ, ಬೀಜಾಕ್ಷರನಿಲ್ಲ, ಇದು ಹೆಂಗ್ ಬೀಜ ಪದ ಅಂತ ನೀವು ಕ್ವಶನ್ ಮಾಡ್ಬೋದು. ಬಟ್ ನಾವಿಲ್ಲಿ ಎಕ್ಸ್ ರೇಸ್ ಟು ಜೀರೋ ಅಂತ ಬರಿಬೋದಲ್ಲ. ಇಲ್ಲಿ ಎಕ್ಸ್ ಘಾತಾಂಕ ಸೊನ್ನೆ ಅಂದ್ರೆ ಅದ್ರ ಬೆಲೆ ಒಂದು. 3 into 1 is 3. ಹಾಗಾಗಿ any constant is also a called algebraic term. Any variable is also called algebraic term. ಬೀಜಾಕ್ಷರ ಪದ ಅಥವಾ ಬೀಜ ಪದ ಅಂದ್ರೆ ಚರಾಕ್ಷರ ಆಗಿರ್ಬೋದು, ಸ್ಥಿರಾಂಕ ಆಗಿರ್ಬೋದು, ಅವುಗಳ ಗುಣಲಬ್ಧ ಆಗಿರ್ಬೋದು, ಅವುಗಳ ಭಾಗಲಬ್ಧ ಆಗಿರ್ಬೋದು. ಇವಕ್ಕೆಲ್ಲವೂ ಕೂಡ ಒಟ್ಟಾರೆ ಬೀಜಗಣಿತದಲ್ಲಿ ನೀವು ಚರಾಕ್ಷರರ ಬರೀರಿ, ಸ್ಥಿರಾಂಕರ ಬರೀರಿ, ಅವುಗಳ ಗುಣಲಬ್ಧರ ಬರೀರಿ, ಅವುಗಳ ಭಾಗಲಬ್ಧರ ಬರೀರಿ, ಎಲ್ಲವೂ ಕೂಡ ಏನು ಬೀಜ ಪದಗಳು ಅಂತ ಕರಿತೇವೆ. ಬೀಜೋಕ್ತಿ. ಬೀಜೋಕ್ತಿ ನಾವು ಆಲ್ಜೆಬ್ರಿಕ್ ಎಕ್ಸ್ಪ್ರೆಷನ್ ಅಂತ ಕರಿತೇವೆ ನಾವು ಇಂಗ್ಲಿಷ್ ಒಳಗ. ಇದನ್ನ ನೀವು ಎರಡು ಮೂರು ರೀತಿಯಲ್ಲಿ ಡಿಫೈನ್ ಮಾಡ್ಬೋದು. ಹೆಂಗ್ ಡಿಫೈನ್ ಮಾಡ್ಬೋದು ಅಂದ್ರೆ, ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬೀಜ ಪದಗಳು ಏನು ಅರ್ಥಮೆಟಿಕ್ ಆಪರೇಷನ್ಸ್ ಏನಿದಲ್ಲ, plus, addition, subtraction, multiplication and division, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬೀಜ ಪದಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಚಿಹ್ನೆಗಳಿಂದ ಸಹಯೋಗಗೊಂಡಿದ್ದರೆ ಅವುಗಳನ್ನು ನಾವು ಬೀಜೋಕ್ತಿಗಳಂತ ಕರಿತೇವೆ. ನಾವು ಬೀಜೋಕ್ತಿ ಅಂತ ಕರಿಬೇಕಾದ್ರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬೀಜ ಪದಗಳು ಪ್ಲಸ್ ಚಿಹ್ನೆ ಅಥವಾ ಮೈನಸ್ ಚಿಹ್ನೆ ಅಥವಾ ಗುಣಾಕಾರ ಅಥವಾ ಭಾಗಾಕಾರ ಅವುಗಳಿಂದ ಸಹಯೋಗಗೊಂಡಿರ್ಬೇಕು. ಅದಕ್ಕೆ ನಾವು ಬೀಜೋಕ್ತಿ ಅಂತ ಕರಿತೇವೆ ನಾವು. ಇವೆಲ್ಲವೂ ಕೂಡ ಬೀಜೋಕ್ತಿ. ಬೀಜೋಕ್ತಿಗಳಿಗೆ ಏನು ರಿಸ್ಟ್ರಿಕ್ಷನ್ ಇಲ್ಲ. ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬೀಜ ಪದಗಳ ನಡುವೆ ಪ್ಲಸ್ ಚಿಹ್ನೆ ಇರ್ಬೋದು, ಗುಣಾಕಾರ ಇರ್ಬೋದು, ಭಾಗಾಕಾರ ಇರ್ಬೋದು, ಯಾವ್ದು ಬೇಕಾದ್ರೂ ಇರ್ಬೋದು. ಅಥವಾ 5x divided by 8 x square, ಈ ಥರ ಇವೆಲ್ಲವೂ ಕೂಡ ಬೀಜೋಕ್ತಿಗಳ ಉದಾಹರಣೆ. ಆಲ್ಜಿಬ್ರಿಕ್ ಎಕ್ಸ್ಪ್ರೆಷನ್ ಅಂದ್ರೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಬೀಜ ಪದಗಳು ಪ್ಲಸ್ ಚಿಹ್ನೆ ಹೊಂದಿರ್ಬೋದು, ಮೈನಸ್ ಚಿಹ್ನೆ ಹೊಂದಿರ್ಬೋದು, ಗುಣಾಕಾರ ಚಿಹ್ನೆ ಹೊಂದಿರ್ಬೋದು ಅಥವಾ ಭಾಗಾಕಾರ ಚಿಹ್ನೆ ಹೊಂದಿರ್ಬೋದು. ಇವಕ್ಕೆ ನಾವು ಬೀಜೋಕ್ತಿ, ಆಲ್ಜಿಬ್ರಿಕ್ ಎಕ್ಸ್ಪ್ರೆಷನ್ ಅಂತ ಕರಿತೀವಿ. ಇನ್ನ ಪಾಯಿಂಟ್ಗೆ ಬರೋಣ ಈಗ. ಏನು ಬಹುಪದೋಕ್ತಿಗಳಂದ್ರೆ? ಪಾಲಿನಾಮಿಯಲ್ಸ್. ಇದರೊಳಗ ಪಾಲಿ ಮತ್ತು ನಾಮಿಯಲ್ ಅನ್ನುವಂಥ ಎರಡು ಶಬ್ದಗಳಿದಾವೆ ನೋಡಿ. ಶಾಬ್ದಿಕ ಅರ್ಥ ಫಸ್ಟ್ ತಿಳ್ಕೊಳ್ಳೋಣ ನಾವು. ಪಾಲಿ ಅನ್ನೋದು ಗ್ರೀಕ್ ಶಬ್ದ. ಅದರ ಅರ್ಥ ಏನಂದ್ರ ಬಹಳ ಅಂತ ಅರ್ಥ ಆಗುತ್ತೆ. ನಾಮಿಯಲ್ ಅಂದ್ರೆ ಪದ. ಬಹು ಅಥವಾ ಬಹಳ, ಬಹುಪದ, ಅದಕ್ಕೆ ಬಹುಪದೋಕ್ತಿ ಅಂತ ಹೆಸರು ಕೊಟ್ಟಿದ್ದಾರೆ. ಮೇಲ್ನೋಟಕ್ಕ ಶಾಬ್ದಿಕವಾಗಿ ಬಹುಪದೋಕ್ತಿಗಳಂದ್ರ ಪಾಲಿ ಮೀನ್ಸ್ ಮೆನಿ, ಬಹು, ನಾಮಿಯಲ್ ಮೀನ್ಸ್ ಪದಗಳು, ಬಹುಪದಗಳು ಅಥವಾ ಬಹುಪದೋಕ್ತಿಗಳು ಅಂತ ಕರಿತೀವಿ. ಬಟ್ ಶಾಬ್ದಿಕ ಅರ್ಥ ಅಷ್ಟೇ ಇಷ್ಟ. ಬಹುಪದೋಕ್ತಿ ಅಂದ್ರ ಇನ್ ಜನರಲ್ ಆಗಿ ಹೆಂಗ್ ಡಿಫೈನ್ ಮಾಡ್ಬೋದು? ಸಹಗುಣಕಗಳು, ಚರಾಕ್ಷರಗಳು, ಘಾತಾಂಕಗಳು ಇವೆಲ್ಲವನ್ನು ಒಳಗೊಂಡಂತ ಒಂದು ಬೀಜೋಕ್ತಿ ಅಂತ ಕರಿಬಹುದು. ಅಂದ್ರೆ ಬಹುಪದೋಕ್ತಿನೂ ಕೂಡ ಒಂದು ಬೀಜೋಕ್ತಿ. ಇನ್ನೂ ಒಂದು ಟೆಕ್ಸ್ಟ್ ಬುಕ್ ಡೆಫಿನೇಷನ್ ಹೇಳೋದಾದ್ರ, 8ನೇ ತರಗತಿ ಹಳೆ ಟೆಕ್ಸ್ಟ್ ಬುಕ್ಕಿನ ಡೆಫಿನೇಷನ್ ಹೇಳೋದಾದ್ರ, ಋಣಾತ್ಮಕವಲ್ಲದ ಪೂರ್ಣಾಂಕ ಘಾತ ಸೂಚಿಯನ್ನೊಳಗೊಂಡ ಚರಾಕ್ಷರಗಳುಳ್ಳ ಬೀಜೋಕ್ತಿಯನ್ನ ನಾವು ಬಹುಪದೋಕ್ತಿ ಅಂತ ಕರಿತೀವಿ. ಅಂದ್ರ ಬಹುಪದೋಕ್ತಿ ಕೂಡ ಬೀಜೋಕ್ತಿನ, ಬಟ್ ಡಿಫರೆನ್ಸ್ ಏನಂದ್ರ their exponent should be whole number. ಅಂದ್ರೆ ಅದರ ಘಾತಾಂಕ ಪೂರ್ಣಾಂಕ ಆಗಿರ್ಬೇಕು, ನೆಗೆಟಿವ್ ಆಗಿರ್ಬೇಕು. ಇಷ್ಟಷ್ಟ ರೆಸ್ಟ್ರಿಕ್ಷನ್ ಐತಿ. ಎಲ್ಲಾ ಬೀಜೋಕ್ತಿಗಳು ಬಹುಪದೋಕ್ತಿ ಆಗೋದಿಲ್ಲ, ಬಟ್ ಎಲ್ಲಾ ಬಹುಪದೋಕ್ತಿ ಬೀಜೋಕ್ತಿ ಆಗ್ತೈತಿ. ಬಹುಪದೋಕ್ತಿ ಅಂದ್ರ ಬೀಜೋಕ್ತಿಯ ಸ್ಪೆಷಲ್ ಪಾರ್ಟ್ ಇದು. ಅಂದ್ರೆ ಬೀಜೋಕ್ತಿ ಒಳಗೆ ಒಂದ್ ಸ್ವಲ್ಪ ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ ಇದ್ರ ನಾವು ಬಹುಪದೋಕ್ತಿ ಅಂತ ಕರಿಬಹುದು. ಏನ್ ಸ್ಪೆಷಲ್ ಕ್ಯಾರೆಕ್ಟರ್? ಅಲ್ಲಿ ಘಾತಾಂಕ ಏನೈತಲ್ಲ ಅದು ಪೂರ್ಣಾಂಕ ಆಗಿರ್ಬೇಕು. That should be whole number and that should not be negative. ಅಂದ್ರೆ ಅದು ಋಣಾತ್ಮಕ ಆಗಿರ್ಬಾರ್ದು, ಇಷ್ಟೇ. ಹಾಗಾಗಿ ಬೀಜೋಕ್ತಿ ಬೇರೆ, ಬಹುಪದೋಕ್ತಿ ಬೇರೆ. ಬಹುಪದೋಕ್ತಿ ಏನಂದ್ರೆ ಇದು ಕೂಡ ಒಂದು ಬೀಜೋಕ್ತಿ, ಬಟ್ ಇದ್ರ ಘಾತಾಂಕ ಪೂರ್ಣ ಸಂಖ್ಯೆ ಇರ್ತೈತಿ ಮತ್ತು ನೆಗೆಟಿವ್ ಇರೋದು, ಇಷ್ಟೇ ಡಿಫ್ರೆನ್ಸ್. ಇದು ಕ್ಲಿಯರ್ ಆಗಿ ಗೊತ್ತಿರಲಿ. ಇನ್ನು ಇದರ ಬಹುಪದೋಕ್ತಿಯ ಸಾಮಾನ್ಯ ರೂಪ, ಸ್ಟ್ಯಾಂಡರ್ಡ್ ಫಾರ್ಮ್ ಅಥವಾ ಪ್ರಮಾಣಿತ ರೂಪ ಅಂತ ಕರಿತೀವಿ. ಅದರ ಪ್ರಕಾರ ಡೆಫಿನೇಷನ್ ಹೆಂಗಾಗುತ್ತೆ ನೋಡೋಣ. ಎಕ್ಸ್ ಚರಾಕ್ಷರವಾಗಿರುವ ಮತ್ತು a naught, a one, a two, dash dash a ಎನ್ಗಳು ಸ್ಥಿರಾಂಕಗಳಾಗಿರುವ, where n is not equal to 0, p of x is equal to a n x raised to n plus a n minus 1 x raised to n minus 1 plus dash dash plus a2 into x square plus a1 x plus a naught ರೂಪದ, ಅಂದ್ರೆ ಈ ರೂಪದಲ್ಲಿರುವಂಥ ಬೀಜೋಕ್ತಿಯನ್ನು ನಾವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿ ಅಂತ ಕರಿತೀವಿ. ಸಹಗುಣಕ ಇರ್ಬೇಕು, ಒಂದು ಚರಾಕ್ಷರ ಮತ್ತು ಘಾತಾಂಕ. ಆಗ್ಲೇ ಹೇಳಿದಲ್ಲ, ಕೋಎಫಿಷಿಯಂಟ್, ವೇರಿಯೇಬಲ್ಸ್ ಅಂಡ್ ಎಕ್ಸ್ಪೋನೆಂಟ್ಸ್ ಮೂರು ಇರಬೇಕು.
ಇದಕ್ಕೆ ನಾವು ಈ ರೂಪ, ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಇದೆ. The standard form of a polynomial p of x is equal to n x raised to n plus a n minus 1 x raised to n minus 1 plus dash dash a2 x square plus a1 x plus a naught. ಈ ರೂಪದ ಬೀಜೋಕ್ತಿಯನ್ನು ನಾವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿ ಅಂತ ಕರಿತೀವಿ. ಆ ಬಹುಪದೋಕ್ತಿಯನ್ನು ನಾವು ಪಿ ಆಫ್ ಎಕ್ಸ್ ಅಂತ ಗುರುತಿಸ್ಬೋದು, ಅಥವಾ ಎಫ್ ಆಫ್ ಎಕ್ಸ್ ಅಂತ ಕೊಡ್ಬೋದು, ಅಥವಾ ಕ್ಯೂ ಆಫ್ ಎಕ್ಸ್ ಅಂತ ಕೊಡ್ಬೋದು. ಆ ಬಹುಪದೋಕ್ತಿಯಲ್ಲಿ ಯಾವ ಚರಾಕ್ಷರ ಬಳಸಿರ್ತಲ್ಲ ಅದನ್ನ ಇಲ್ಲಿ ಬರಿತೇವೆ ನಾವು. ಸಪೋಸ್ ಅದರೊಳಗೆ ವಾಯ್ ಬಳಸಿದ್ರೆ ಪಿ ಆಫ್ ವಾಯ್ ಅಂತ ಬಳಸ್ತೇವೆ. ಅಲ್ಲಿ ಚರಾಕ್ಷರ ನಾವು ಎಮ್ ಬಳಸಿದ್ರೆ ಪಿ ಆಫ್ ಎಮ್ ಅಂತ ಬರಿಬೋದು. ಇಲ್ಲಿ a naught, a one, a two ಏನು ಬರ್ತಾವಲ್ಲ ಇವುಗಳು ಕ್ರಮವಾಗಿ ಎಕ್ಸ್ ಘಾತಾಂಕ 0, ಎಕ್ಸ್ ಘಾತಾಂಕ 1, ಎಕ್ಸ್ ಘಾತಾಂಕ 2 ಇವೇನದಾವಲ್ಲ, ಇವುಗಳ ಸಹಗುಣಕಗಳು, ಕೋಎಫಿಷಿಯಂಟ್ ಆಫ್ ವೇರಿಯೇಬಲ್ ಎಕ್ಸ್ ಸಹಗುಣಕಗಳು. ಮತ್ತು ಎನ್ ಅನ್ನ ಬಹುಪದೋಕ್ತಿ ಮಹತ್ತಮ ಘಾತ ಅಂತ ಕರಿತೀವಿ ನಾವು. ಎನ್ ಏನೈತಲ್ಲ, ಎನ್ ಮೈನಸ್ ಒನ್ ಅಂದ್ರೆ ಇದಕ್ಕಿಂತ ಕಡಿಮೆ ಆಗ್ತದೆ, ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಕರಿತೀವಿ ನಾವು. N into x raise to n, n minus one x raise to n minus one dash dash a n, ಇವುಗಳನ್ನ ಬಹುಪದೋಕ್ತಿಯ ಪದಗಳಂತ ಕರಿತೀವಿ. ನೋಡಿ, ಇದು ಒಂದು ಪದ, ಇದು ಒಂದು ಬಹುಪದೋಕ್ತಿಯ ಪದ, n into x raise to n, n minus one into x raise to n minus one, ಇದು ಒಂದು ಪದ. ಇವೆಲ್ಲವೂ ಕೂಡ ಏನು ಬಹುಪದೋಕ್ತಿಯ ಪದಗಳು. ಅಂದ್ರೆ ಒಂದು ಮನೆತನಕ್ಕೆ ಒಂದು ಹೆಸರನ್ನು ಕೊಟ್ಟಾಗ ಆ ಮನೆತನದಲ್ಲಿರುವಂಥ ಪ್ರತಿಯೊಬ್ಬರನ್ನು ಕೂಡ ಆ ಮನೆತನಕ್ಕೆ ಸೇರಿದವರು ಅಂತ ಹೇಳ್ತಾರೆ ನಾವು. ಹಂಗ ಈ ಪದ ಈ ಬಹುಪದೋಕ್ತಿಯ ಪದ, ಪ್ರತಿಯೊಂದು ಇವುಗಳನ್ನ ಬಹುಪದೋಕ್ತಿಯ ಪದಗಳಂತ ಕರಿತೀವಿ. ಉದಾಹರಣೆಗೆ ಬಹುಪದೋಕ್ತಿಗೆ p of x is equal to five x plus one upon three, p of x is equal to two x square plus five x plus three, q of x is equal to x cube minus one. ಸಹಗುಣಕ ಐತಿ, ಚರಾಕ್ಷರ ಐತಿ, ಘಾತಾಂಕ ಏನಿಲ್ಲ ಅಂದ್ರೆ ಒಂದೈತಿ. ಸಹಗುಣಕ ಐತಿ, ಚರಾಕ್ಷರ ಐತಿ, ಘಾತಾಂಕ ಐತಿ. ಈ ಥರ ಸಹಗುಣಕ, ಚರಾಕ್ಷರ, ಘಾತಾಂಕ ಇರುವಂಥದ್ದು ಆಲ್ಜಿಬ್ರಿಕ್ ಎಕ್ಸ್ಪ್ರೆಷನ್. ಜೊತೆಗೆ ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ ಏನಂದ್ರೆ ಆ ಬಹುಪದೋಕ್ತಿಯಲ್ಲಿ ಯಾವ ಚರಾಕ್ಷರ ಇರ್ತೈತಲ್ಲ ಅದರ ಘಾತಾಂಕ should be whole number, ಪೂರ್ಣಾಂಕ ಆಗಿರ್ಬೇಕು. That should not be negative. ಇಷ್ಟು ಕರೆಕ್ಟ್ ತಿಳ್ಕೊಂಬಿಟ್ರೆ ನಮಗೆ ಬಹುಪದೋಕ್ತಿ ಅಂದ್ರೆ ಏನಂತ ಗೊತ್ತಾಗ್ತೈತಿ. ಇಲ್ಲಿ ಈ ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಗೊತ್ತಾಯ್ತಲ್ಲ. ಆ ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಒಂದು ಬಹುಪದೋಕ್ತಿಯಲ್ಲಿ ಯಾವ ಚರಾಕ್ಷರ ಇರ್ತೈತಿ ಅದರ ಗರಿಷ್ಠ ಘಾತಾಂಕವನ್ನು ನಾವು ಆ ಬಹುಪದೋಕ್ತಿಯ ಡಿಗ್ರಿ ಅಂತ ಕರಿತೀವಿ. ಇಲ್ಲಿ ಎಷ್ಟಾಕೈತಿ ನೋಡಿ ಡಿಗ್ರಿ. ಈ ಬಹುಪದೋಕ್ತಿಯಲ್ಲಿ ಎಕ್ಸ್ ಐ ಚರಾಕ್ಷರ, ಇದರ ಗರಿಷ್ಠ ಘಾತಾಂಕ 1. ಇಲ್ಲಿ ಎಕ್ಸ್ ಘಾತಾಂಕ ಇಲ್ಲಿ 2 ಐತಿ, ಇಲ್ಲಿ 1 ಐತಿ, ಹೌದಾ? ಇದರೊಳಗೆ ಗರಿಷ್ಠ ಘಾತಾಂಕ ಯಾವುದು? 2. ಹಾಗಾಗಿ ಈ ಬಹುಪದೋಕ್ತಿಯ ಡಿಗ್ರಿ 2, ಇಲ್ಲಿ 3. ಹಾಗಾಗಿ ಯಾವುದೇ ಒಂದು ಬಹುಪದೋಕ್ತಿಯ ಡಿಗ್ರಿ ಅಂದ್ರೆ ಆ ಬಹುಪದೋಕ್ತಿಯೊಳಗೆ ಚರಾಕ್ಷರದ ಗರಿಷ್ಠ ಘಾತಾಂಕ ಅಂತ ಅರ್ಥ. ಇದಿಷ್ಟನ್ನ ನಾವು ತಿಳ್ಕೊಂಡಿದ್ವಿ. ನಾಳೆಯಿಂದ ಬಹುಪದೋಕ್ತಿಯ ಪದಗಳ ಆಧಾರದ ಮೇಲೆ ನಾವು ಬಹುಪದೋಕ್ತಿ ವಿಧಗಳನ್ನು ನಾವು ವಿಂಗಡಿಸ್ತೇವೆ. ನಾಳೆ ತರಗತಿಯಲ್ಲಿ ಬಹುಪದೋಕ್ತಿ ವಿಧಗಳು ಅಂದ್ರೆ ಡಿಗ್ರಿ ಮೇಲೆ ಹೆಂಗೆ ನಾವು ಡಿವೈಡ್ ಮಾಡ್ಬೋದು, ಬಹುಪದೋಕ್ತಿಯ ಶೂನ್ಯತೆಗಳ ಬಗ್ಗೆ ಮತ್ತು ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತ ಅರ್ಥದ ಬಗ್ಗೆ ಡಿಸ್ಕಸ್ ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ವಾರ್ಷಿಕ ಪರೀಕ್ಷೆಗಳು ಥೀಮ್ ಬೇಸ್ಡ್ ಬರೋದ್ರಿಂದ ಈಚ್ ಆ್ಯಂಡ್ ಎವ್ರಿ ಕಾನ್ಸೆಪ್ಟ್ ಕೂಡ ನೆಗ್ಲೆಕ್ಟ್ ಮಾಡಲಾರ್ದ ಪ್ರತಿಯೊಂದನ್ನು ಆಸಕ್ತಿಯಿಂದ ತಿಳ್ಕೊಳ್ಳೋ ಪ್ರಯತ್ನ ಮಾಡಿರಿ. ನಿಮಗೆ ಬೇಕಾದ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಿಮಗೆ SSLC ವಾರ್ಷಿಕ ಪರೀಕ್ಷೆಗೆ ತಯಾರಿ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ನಾವು ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ವಿ, ಸ್ಟೇಟ್ SLC Challengers ಅಂತೇಳಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಒಳಗೆ, ಕಮೆಂಟ್ ಬಾಕ್ಸ್ ಒಳಗೆ ಐತಿ. ನಿಮ್ಗೆ ಏನಾದರೂ PDF notes, ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು, ವಿಡಿಯೋ ಲಿಂಕ್ಗಳು, ಒಟ್ಟಾರೆ ಪರೀಕ್ಷೆಗೆ ಹೆಲ್ಪ್ ಮಾಡುವಂಥ ಇಲಾಖೆಯ ಹೊಸ ಹೊಸ ಸುತ್ತೋಲೆಗಳು, ಸೂಚನೆಗಳು ಏನೇ ಇದ್ರೂ ಕೂಡ ನಿಮಗೆ ಅಪ್ಡೇಟನ್ನು ತಿಳಿಸೋಕ್ಕೋಸ್ಕರ ಒಂದು ವೇದಿಕೆಯನ್ನು ರೆಡಿ ಮಾಡಿದ್ವಿ. ನಿಮಗೆ ಆಸಕ್ತಿ ಇದ್ದರೆ ನಿಮ್ಮ ಮನೆಯೊಳಗೆ ಕೇಳಿಕೊಂಡು ವಾಟ್ಸಪ್ ಗ್ರೂಪ್ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ದೀವಿ. ನಾಳೆ ಆಸ್ ಯೂಶುವಲ್ ಭೇಟಿಯಾಗೋಣ. ಧನ್ಯವಾದಗಳು.